ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ. ಇವತ್ತಿನ ಈ ಒಂದು ಭಾಗದಲ್ಲಿ ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳು ಸಾಮಾನ್ಯ ಜ್ಞಾನಕ್ಕೆ, ಅದರಲ್ಲೂ ಕೂಡ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಪ್ರಮುಖ ಪ್ರಶ್ನೋತ್ತರಗಳಿದ್ದಾವೆ, ಅವುಗಳನ್ನು ನಾವಿಲ್ಲಿ ಚರ್ಚೆ ಮಾಡೋಣ. ಇದು ನನ್ನ ತರಗತಿಗಳ ಮಾಹಿತಿ ಆಗಿರ್ತದೆ. So daily T twenty championship Unacademy app ಅಲ್ಲಿ ರಾತ್ರಿ ಎಂಟು ಗಂಟೆಗೆ ಇರುತ್ತೆ. ಓಕೆ, ಜೊತೆಗೆ S D F D ಹೊಸ ಬ್ಯಾಚ್ ಇವತ್ತು ಸ್ಟಾರ್ಟ್ ಆಗ್ತದೆ.
ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಸುಸ್ವಾಗತ.
ಇನ್ನು ಕೂಡ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಬಹುದು. ಆರ್ ಸಿ ಸಿ ಟೆನ್ ಅನ್ನುವಂಥ ರಫಲ್ ಕೋಡನ್ನ ಯೂಸ್ ಮಾಡುವ ಮೂಲಕ. Okay, R C C ten ಅನ್ನುವಂಥ ರಫಲ್ ಕೋಡನ್ನು ಯೂಸ್ ಮಾಡುವ ಮೂಲಕ ನೀವು ಜಾಯ್ನ್ ಆಗಬಹುದು. ಇನ್ನು ಮಿಷನ್ ಕೆ ಎಸ್ಗೆ ಸಂಬಂಧಿಸಿದಂತಹ ಬ್ಯಾಚಸ್ಗಳು ಕೂಡ ಇದ್ದಾವೆ. ಕೆ ಎಸ್ ಆಗಿರ್ಬೋದು, ಎಸ್ ಡಿ ಎಫ್ ಡಿ ಆಗಿರ್ಬೋದು, PSI ಎಲ್ಲವನ್ನು ಕೂಡ ನೀವು ನೋಡಬಹುದು, ಸರಿನಾ? ಸೊ ಇನ್ನು ಪ್ರಶ್ನೆಗಳನ್ನು ನೋಡೋಣ. ಅದಕ್ಕಿಂತ ಮುಂಚೆ ಇಲ್ಲಿ ನೋಡಬಹುದು P S I P C ಅಂತಕ್ಕಂಥ ಚಾಂಪಿಯನ್ಶಿಪ್ ಮಾಕ್ ಟೆಸ್ಟ್ ಇದೆ. ಹನ್ನೆರಡನೇ ತಾರೀಕು ಸ್ಯಾಟರ್ಡೆ ಹತ್ತು ಗಂಟೆಗಿದೆ, ಅದ್ರ ಕೂಡ ಉಪಯೋಗನ ಪಡ್ಕೊಳ್ರಿ. ಸೊ ಇಲ್ಲಿ ಅಶ್ವಿನಿ ಅವರು ಗಮಕ ಸಮಾಸ ಮತ್ತು ತತ್ಪುರುಷ ಏನಪ್ಪಾ ಅಂದ್ರೆ ಕನ್ಫ್ಯೂಸ್ ಆಗ್ತಿದೆ ಅಂತ ಹೇಳ್ತಿದ್ರಿ. ಆ ತತ್ಪುರುಷ ಏನಾಗತ್ತಂದ್ರೆ ನಾಮಪದ ನಾಮಪದ, ಪೂರ್ವಪದ ನಾಮಪದ, ಉತ್ತರ ಪದ ನಾಮಪದ ಆಗಿರ್ತದೆ, ಈ ತರ ಆಗಿರ್ತದೆ. ಆಮೇಲೆ ಪೂರ್ವಪದದ ಏನಿರುತ್ತಲ್ಲ ಕೊನೆಗೆ ಯಾವ ವಿಭಕ್ತಿ ಬರುತ್ತಾ ಆ ವಿಭಕ್ತಿ ಹೆಸರಿಂದ ತತ್ಪುರುಷ ಕರಿತೀವಿ. ಆದ್ರೆ ಗಮಕ ಏನಾಗಿರ್ತದ, ಗಮಕ ಸಮಾಸದಲ್ಲಿ ಆ ಪೂರ್ವಪದ ಸರ್ವನಾಮ ಆಗಿರ್ತದ, ಪೂರ್ವಪದ ಸರ್ವನಾಮ ಇರ್ತದ, ಇಲ್ಲ ಅಂದ್ರೆ ಕೃದಂತವಾಗಿರ್ತದ, ಕೃದಂತ. ಉತ್ತರ ಪದ ಏನಾಗಿರ್ತದ, ನಾಮಪದವಾಗಿರ್ತದ. ಇದನ್ನ ಸ್ವಲ್ಪ ನೀವು ನಿಯಮ ತಕ್ಕಂಗೆ ಹೋದ್ರಿ ಅಂತಂದ್ರೆ ಈಸಿ ಆಗತ್ತಾ. ಪ್ರಾಕ್ಟೀಸ್ ಮಾಡ್ರಿ ಮೇಡಮ್, ಈಸಿ ಆಗ್ತದೆ. ಉಳಿದರು ಕೂಡ ನೀವು ಈ ತರ ಪ್ರಾಕ್ಟೀಸ್ ಮಾಡ್ತಾ ಬಂದ್ರಿ ಅಂದ್ರೆ ಸ್ನೇಹಿತರೆ ಈಸಿ ಆಗ್ತದೆ. ಸೊ ಬನ್ನಿ ಪ್ರಶ್ನೆಗಳನ್ನ ನೋಡೋಣ. ಮೊದಲನೇ ಪ್ರಶ್ನೆ, ಮೌರ್ಯರ ಮತ್ತು ಗುಪ್ತರ ರಾಜಧಾನಿಯ ರಾಜನ ರಾಜಧಾನಿಯಾಗಿದ್ದ ಮೌರ್ಯರ ಮತ್ತು ಗುಪ್ತರ ರಾಜಧಾನಿಯಾಗಿದ್ದ ಪಾಟಲಿಪುತ್ರವನ್ನು ಹೀಗೆ ಕರೆಯುತ್ತಾರೆ. ಏನಂತ ಕರೀತಾರೆ ಪಾಟಲಿಪುತ್ರವನ್ನು? ನಿಮ್ಮ ಆಯ್ಕೆಗಳು ಪಾಟ್ನಾ, ಅಲಹಾಬಾದ್, ಪುರಿ, ದೆಹಲಿ. ಸೊ ನಿಮ್ಮ ಸರಿಯಾದ ಉತ್ತರ ಯಾವುದು? ಮೌರ್ಯರ ಮತ್ತು ಗುಪ್ತರ ರಾಜಧಾನಿಯಾಗಿದ್ದು ಪಾಟ್ಲಿಪುತ್ರ. ಈ ಪಾಟ್ಲಿಪುತ್ರವನ್ನ ಏನಂತ ಕರೀತಾರೆ ಈಗ ಪ್ರಸ್ತುತ? ಪಾಟ್ನಾ ಕರೀತಾರೋ, ಅಲಹಾಬಾದೋ, ಪುರಿನೋ ಅಥವಾ ದೆಹಲಿನೋ? ಯಾವುದು ನಿಮ್ಮ ಆಯ್ಕೆ ಯಾವುದಿಲ್ಲಿ? ಆಯ್ಕೆ ಎ ಅಂತ ಕೊಡ್ತಾ ಇದ್ರಿ, ಎ ಅಂತ ಕೊಟ್ರೆ ನಿಮ್ಮ ಉತ್ತರ ಸರಿ, ಪಾಟ್ನಾ ಅಂತ ಕರೀತಾರೆ, ಹೌದಾ? ಸೊ ಚಂದ್ರಗುಪ್ತ ಮೌರ್ಯ ಆತನ ಒಂದು ಸಾಮ್ರಾಜ್ಯದ ಒಂದು ರಾಜಧಾನಿ ಕೂಡ ಪಾಟ್ಲಿಪುತ್ರ ಆಗಿತ್ತು ಎಂತಕ್ಕಂಥದ್ದು. ಗುಪ್ತರ ರಾಜಧಾನಿ ಕೂಡ ಪಾಟ್ಲಿಪುತ್ರನಾಗಿತ್ತು. ಪ್ರಸ್ತುತವಾಗಿ ಅದನ್ನ ಪಾಟ್ನಾ ಅಂತ ಕರಿತೀವಿ. ಅಷ್ಟಾಂಗ ಸಂಗ್ರಹ, ಅಷ್ಟಾಂಗ ಸಂಗ್ರಹ ಎನ್ನುವಂತಹ ಕೃತಿಯನ್ನ ರಚನೆ ಮಾಡಿದಂಥವ್ರು ಯಾರು? ಅಷ್ಟಾಂಗ ಸಂಗ್ರಹ ಎನ್ನುವಂಥ ಕೃತಿಯನ್ನ ರಚನೆ ಮಾಡಿದಂಥವ್ರು ಯಾರು? ನಿಮ್ಮ ಆಯ್ಕೆಗಳು option A Charaka, B Sushruta, C Vagbhata, ಇನ್ನು ಡಿ ಬ್ರಹ್ಮಗುಪ್ತ. ನಿಮ್ಮ ಸರಿಯಾದ ಉತ್ತರ ಯಾವುದು?
ಅಷ್ಟಾಂಗ ಸಂಗ್ರಹ ಎನ್ನುವಂಥ ಕೃತಿಯನ್ನು ರಚನೆ ಮಾಡಿದಂಥವ್ರು ಯಾರು? ನಿಮ್ಮ ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ. ಎಸ್, ಅಷ್ಟಾಂಗ ಸಂಗ್ರಹ ಎಂತಕ್ಕಂಥದ್ದು ವಾಗ್ಭಟ ಮಹರ್ಷಿಯವರದು. ವಾಗ್ಭಟ ಮಹರ್ಷಿ ಬರೆದಿರುವಂತಹ ಒಂದು ಪ್ರಮುಖ ಕೃತಿಯಾಗಿತ್ತು. ನೆಕ್ಸ್ಟ್ ನೋಡ್ರಿ, ಈ ಕೆಳಗಿನ ಯಾವ ಗುಪ್ತ ದೊರೆಯು ವಿಕ್ರಮಾದಿತ್ಯ ಎಂದು ಕೂಡ ಹೆಸರಾಗಿರ್ತಾನೆ? ಈ ಕೆಳಗಿನ ಯಾವ ಗುಪ್ತ ದೊರೆ ವಿಕ್ರಮಾದಿತ್ಯ ಅಂತ ಹೆಸರನ್ನ ಪಡ್ಕೊಂಡಿರ್ತಾನೆ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಎರಡನೇ ಚಂದ್ರಗುಪ್ತ, ಬಿ ಮೊದಲನೇ ಚಂದ್ರಗುಪ್ತ, ಸಿ ಸಮುದ್ರಗುಪ್ತ, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ಸೊ ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಉತ್ತರ ಏನು ಸ್ನೇಹಿತರೆ? ಓಕೆ, ರಾಧಾರು ಡಿ ಕೊಟ್ರಿ, ಇನ್ನು ಅಶ್ವಿನಿ ಅವರು ಎ ಕೊಡ್ತಿದ್ರಿ, ಉಳಿದವರೆಲ್ಲರೂ ಎ ಕೊಡ್ತಿದ್ರಿ. ಎರಡನೇ ಚಂದ್ರಗುಪ್ತನನ್ನ ವಿಕ್ರಮಾದಿತ್ಯ ಅಂತ ಕೂಡ ಕರೆಯಲಾಗ್ತಾ ಇತ್ತು. ಸಮುದ್ರಗುಪ್ತ ಏನಿದಲ್ಲ, ಸಮುದ್ರಗುಪ್ತನ ನಂತರ ಬರ್ತಾನೆ ಯಾರು? ಎರಡನೇ ಚಂದ್ರಗುಪ್ತ ಅಧಿಕಾರಕ್ಕೆ ಬರ್ತಾನೆ. ಸೊ ಇವನನ್ನ ವಿಕ್ರಮಾದಿತ್ಯ ಅಂತ ಕೂಡ ಕರೀಲಾಗ್ತಾ ಇತ್ತು. ಮುಂದಿನ ಪ್ರಶ್ನೆ ನೋಡಿ ಸ್ನೇಹಿತರೆ, ಈ ಕೆಳಗಿನ ಹೇಳಿಕೆಗಳನ್ನ ನೀವು ಪರಿಶೀಲಿಸಿ ಮತ್ತು ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಒಂದು, ಹುಯೆನ್ಸ್ತಾಂಗನು ಒಬ್ಬ ಚೀನಿ ಯಾತ್ರಿಕನಾಗಿದ್ದು ಎರಡನೇ ಚಂದ್ರಗುಪ್ತನ ಆಳ್ವಿಕೆಯಲ್ಲಿ ಭೇಟಿ ನೀಡಿದ್ದನು. ಎರಡು, ಸಿ ಉಕಿ ಇವನ ಗ್ರಂಥವಾಗಿದೆ. ನಿಮ್ಮ ಆಯ್ಕೆ ಯಾವುದು ಹಾಗಿದ್ರಲ್ಲಿ? ಕೆಳಗಡೆ ಆಯ್ಕೆಗಳನ್ನ ನೀಡಲಾಗಿರುವಂತದ್ದು, ಸರಿಯಾದ ಉತ್ತರ ಯಾವುದು? ಉತ್ತರವನ್ನ ಗುರುತಿಸಬಹುದು ಸ್ನೇಹಿತರೆ. ಹುಯೆನ್ಸ್ತಾಂಗ್ ಒಬ್ಬ ಚೀನಿ ಯಾತ್ರಿಕನಾಗಿದ್ದು ಎರಡನೇ ಚಂದ್ರಗುಪ್ತನ ಆಳ್ವಿಕೆಯಲ್ಲಿ ಭೇಟಿ ನೀಡಿದ್ದಾನೆ. ಸಿಯುಕಿ ಇವನ ಗ್ರಂಥ. ಬಿ ಎರಡು ಸರಿ ಅಂತ ಹೇಳ್ತಿದ್ರಿ, ಬಿ ನ ಸರಿಯಾಗಿ ಚೆಕ್ ಮಾಡ್ರಿ, ಬಿ ಸರಿನಾ? ಲಲಿತಾ ಅವ್ರು ಸಿ ಕೊಟ್ರಿ, ಉಳಿದವರೆಲ್ಲರೂ ಬಿ ಕೊಡ್ತಿದ್ರಿ. ಓಕೆ, ಆಕ್ಚುಲಿ ಏನಂದ್ರೆ ಸ್ನೇಹಿತರೆ ಇಲ್ಲಿ ಸಿ ಮಾತ್ರ ಸರಿ. ಸಿ ಯುಕಿ ಹುಯೆನ್ಸ್ತಾನ ಹುಯೆನ್ಸ್ತಾಂಗ್ ಏನಿದಲ್ಲ, ಹುಯೆನ್ಸ್ತಾಂಗನ ಗ್ರಂಥ ಕರೆಕ್ಟು. ಆದ್ರೆ ಏನಪ್ಪಾ ಅಂದ್ರ ಎರಡನೇ ಚಂದ್ರಗುಪ್ತ ಇವನ ಆಳ್ವಿಕೆಯಲ್ಲಿ ಭೇಟಿ ಕೊಟ್ಟಂತಹ ಚೀನಿ ಯಾತ್ರಿಕ ಯಾರಾಗಿದ್ರು? ಫಾಯಿಯಾನ ಆಗಿರ್ತಾನೆ, ಫಾಯಿಯಾನ. ಹಾಗಾಗಿ ಒಂದನೇ ಹೇಳಿಕೆ ತಪ್ಪಿಲ್ಲ. ಓಕೆ, ಫಾಯಿಯಾನ ಕೂಡ ಒಬ್ಬ ಚೀನಿ ಯಾತ್ರಿಕ. ಈತ ಭಾರತಕ್ಕೆ ಐದನೇ ಶತಮಾನದಲ್ಲಿ ಭೇಟಿ ಕೊಟ್ಟಿರ್ತಾನೆ. ಇನ್ನ ಈ ಹುಯೆನ್ಸ್ತಾಂಗ ಮತ್ತು ಇನ್ನೊಬ್ಬ ಬರ್ತಾನೆ ಇತ್ಸಿಂಗ, ಇಬ್ರು ಕೂಡ ಏಳನೇ ಶತಮಾನದಲ್ಲಿ ಭಾರತಕ್ಕೆ ಭೇಟಿ ಕೊಟ್ಟಿರ್ತಾರೆ. ಫಾಯಿಯಾನನ ಒಂದು ಕೃತಿ ಗೋಕೋಕಿ ಆಗಿರ್ತದೆ. ಗೋಕೋಕಿ ಅಂತಕ್ಕಂಥದ್ದು ಇವನ ಕೃತಿ ಆಗಿರ್ತದೆ. ಈತ ಎರಡನೇ ಚಂದ್ರಗುಪ್ತ ಏನಿದಲ್ಲ ಅವನ ಆಸ್ಥಾನಕ್ಕೆ ಭೇಟಿ ಕೊಟ್ಟಿರ್ತಾನೆ. ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ ಸ್ನೇಹಿತರೆ. ಸೊ ನೆಕ್ಸ್ಟ್ ನೋಡ್ರಿ, ಅಶ್ವಮೇಧ ಪರಾಕ್ರಮ ಎಂಬ ಬಿರುದನ್ನು ಹೊಂದಿರುವಂತಹ ಗುಪ್ತರ ದೊರೆ ಯಾರು? ಅಶ್ವಮೇಧ ಪರಾಕ್ರಮ ಎನ್ನುವಂತ ಒಂದು ಬಿರುದನ್ನ ಹೊಂದಿರುವಂತಹ ಗುಪ್ತರ ದೊರೆ ಯಾರಾಗಿರ್ತಾರೆ? ನಿಮ್ಮ ಆಯ್ಕೆಗಳು ಮೊದಲನೇ ಚಂದ್ರಗುಪ್ತ, ಹ್ಮ್ ಎರಡು ಎರಡನೇ ಚಂದ್ರಗುಪ್ತ, ಸಮುದ್ರಗುಪ್ತ, ಇನ್ನು ಶ್ರೀಗುಪ್ತ. ನಿಮ್ಮ ಉತ್ತರ ಯಾವುದು?
ನಿಮ್ಮ ಆಯ್ಕೆ ಯಾವುದಿಲ್ಲಿ? ಅಶ್ವಮೇಧ ಪರಾಕ್ರಮ. ಅಶ್ವಮೇಧ ಪರಾಕ್ರಮ ಎನ್ನುವಂತಹ ಬಿರುದನ್ನ ಹೊಂದಿದಂತವನು ಸಮುದ್ರಗುಪ್ತನಾಗಿದ್ದ. ಆಪ್ಷನ್ ಸಿ ಸರಿ ಉತ್ತರವಾಗಿತ್ತು. ಈತ ತನ್ನ ವಿಜಯದ ಸ್ಮರಣಾರ್ಥವಾಗಿ ಅಶ್ವಮೇಧ ಯಾಗವನ್ನ ಮಾಡಿರ್ತಾನೆ. ಹಾಗಾಗಿ ಇವನಿಗೆ ಈ ಒಂದು ಅಶ್ವಮೇಧ ಪರಾಕ್ರಮ ಎನ್ನುವಂತ ಬಿರುದು ಬಂದಿರ್ತದೆ ಸ್ನೇಹಿತರೆ. ಇನ್ನು ಕುದುರೆಗಳ ಚಿತ್ರವನ್ನ ಹೊಂದಿರುವಂತಹ ಬಂಗಾರದ ನಾಣ್ಯಗಳನ್ನು ಕೂಡ ಈತ ತನ್ನ ಕಾಲದಲ್ಲಿ ಹೊರಡಿಸಿರ್ತಾನೆ. ಅದನ್ನು ಕೂಡ ನಾವು ನೋಡಬಹುದು. ಮುಂದಿನ ಪ್ರಶ್ನೆ ಬನ್ರಿ. ಕುತ್ಬುದ್ದೀನ್ ಐಬಕ್ ಕುತ್ಬುದ್ದೀನ್ ಐಬಕ್ ಅನ್ನು ಈ ಕೆಳಗಿನ ಯಾರ ನಂಬಿಕಸ್ಥ ಗುಲಾಮನಾಗಿದ್ದ? ಗುಲಾಮಿ ವಂಶದ ಸ್ಥಾಪಕನಾಗಿರುವಂತಹ ಕುತ್ಬುದ್ದೀನ್ ಐಬಕ್ ಯಾರ ನಂಬಿಕಸ್ಥ ಒಬ್ಬ ಗುಲಾಮನಾಗಿರ್ತಾನೆ? ನಿಮ್ಮ ಆಯ್ಕೆಗಳು Ghazni Mohammad, B Ghori Mohammad, C Iltutmish, D ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಉತ್ತರ ಯಾವುದು? ನಿಮ್ಮ ಸರಿಯಾದ ಆಯ್ಕೆ ಯಾವುದು? ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ಲಿದ್ರಿ ಅಲ್ವಾ? ಸೊ ಕೆಲವರು ಎ ಕೊಡ್ತಿದ್ರಿ, ಕೆಲವರು ಬಿ ಕೊಡ್ತಿದ್ರಿ, ಬಟ್ ಸರಿಯಾದ ಉತ್ತರ ಗೋರಿ ಮಹಮ್ಮದ್ ಸ್ನೇಹಿತರೆ. ಆಪ್ಷನ್ ಬಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಗೋರಿ ಮಹಮ್ಮದನ ನಂಬಿಕಸ್ಥ ಗುಲಾಮ ಈ ಕುತ್ಬುದ್ದೀನ್ ಐಬಕ್ ಆಗಿರ್ತಾನೆ. ಮೊಹಮ್ಮದ್ ಗೋರಿ ತಾನು ಗೆದ್ದಂತಹ ಭಾರತದ ಪ್ರದೇಶ ಪ್ರದೇಶದಲ್ಲ ಆ ಭಾರತೀಯ ಪ್ರದೇಶಗಳ ಆಡಳಿತವನ್ನ ಈತನಿಗೆ ವಹಿಸಿ ಹೋಗ್ತಾನೆ. ಯಾರಿಗೆ? ಕುತ್ಬುದ್ದೀನ್ ಐಬಕ್ಕನಿಗೆ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಈ ಕೆಳಗಿನ ಯಾರನ್ನ ಹಜಾರ್ ದಿನಾರ್ ಅಂತ ಕರೀಲಾಗ್ತಾ ಇತ್ತು? ಈ ಕೆಳಗಿನ ಯಾರನ್ನ ಹಜಾರ್ ದಿನಾರ್ ಅಂತ ಕರೀಲಾಗ್ತಾ ಇತ್ತು? ನಿಮ್ಮ ಆಯ್ಕೆಗಳು option A Qutbuddin Aibak, B Alauddin Khilji, C Malik Kafir, ಇನ್ನು ಡಿ ಈ ಮೇಲಿನ ಯಾರೂ ಅಲ್ಲ. ನಿಮ್ಮ ಆಯ್ಕೆ ಯಾವುದು ಹಾಗಿದ್ರೆ? ಹಜಾರ್ ದಿನಾರ್ ಅಂತ ಈ ಕೆಳಗಿನ ಯಾರನ್ನ ಕರಿತಾ ಇದ್ರು? ಬಿ ಅಂತ ಕೊಡ್ತಾ ಇದ್ರಿ. ಓಕೆ, ಬಿ ಅಂತ ಹೇಳ್ತಿದ್ರಿ ಹಜಾರ್ ದಿನಾರ್. ಬಟ್ ಯಾರು ಅಂದ್ರೆ ಸಿ ಸ್ನೇಹಿತರೆ, ಮಲ್ಲಿಕ್ ಕಾಫರ್. ಮಲ್ಲಿಕ್ ಕಾಫರ್ನ ಹಜಾರ್ ದಿನಾರ್ ಅಂತ ಕರೀತಾರೆ. ಯಾಕಂತಂದ್ರೆ ಅಲಾವುದ್ದೀನ್ ಖಿಲ್ಜಿ ಗುಜರಾತ್ ಆಕ್ರಮಣದ ಸಂದರ್ಭದಲ್ಲಿ ಕರ್ಣದೇವನ ಮಡದಿಯಾಗಿರುವಂತಹ ಕಮಲಾದೇವಿಯನ್ನ ಮದುವೆಯಾಗಿ ಬರ್ತಾ ಇರ್ತಾನೆ. ಸೊ ಈ ಒಂದು ದಂಡಯಾತ್ರೆಯ ಸಂದರ್ಭದಲ್ಲಿ ಮಲ್ಲಿಕ್ ಕಾಫರ್ನನ್ನ ಈ ಅಲಾವುದ್ದೀನ್ ಖಿಲ್ಜಿ ಒಂದು ಸಾವಿರ ದಿನಾರ್ಗಳಿಗೆ ಕೊಂಡ್ಕೊಂಡಿರ್ತಾನೆ. ಕೊಂಡ್ಕೊಂಡಂತಹ ಸೇವಕ ಈತ ಯಾರು? ಮಲ್ಲಿಕ್ ಕಾಫರ್. ಹಾಗಾಗಿ ಇವನಿಗೆ ಹಜಾರ್ ದಿನಾರ್ ಅಂತ ಕರಿತಿರ್ತಾರೆ. ಒಂದು ಸಾವಿರ ದಿನಾರ್ಗಳನ್ನ ಇವನನ್ನ ಇವನಿಗೆ ಕೊಂಡು ಕೊಂಡ್ಕೊಂಡ್ರಿಂದ ಇವನನ್ನ ಹಜಾರ್ ದಿನಾರ್ ಅಂತ ಕರಿತಾ ಇದ್ರು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದದನ್ನ ಗುರುತಿಸಬೇಕು. ಹೇಳಿಕೆ ಎ, ಮಹಮ್ಮದನು ಭಾರತಕ್ಕೆ ತನ್ನೊಡನೆ ಉತ್ಬಿಯನ್ನು ತಂದನು. ಉತ್ಬಿ ಉತ್ಬಿ ಒಬ್ಬ ಲೇಖಕ. ಓಕೆ, ಬಿ, ಮಹಮ್ಮದನು ಸಾವಿರದ ಮೂವತ್ತೊಂದರಲ್ಲಿ ಮಡಿದನು. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? ಸರಿಯಾದ ಆಯ್ಕೆ ಯಾವುದು ಇಲ್ಲಿ?
ಇಲ್ಲಿ ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಉತ್ತರವನ್ನು ನೀಡಬಹುದು. ಸೊ ಇಲ್ಲಿ ಸರಿಯಾದ ಆಯ್ಕೆ ಯಾವುದು ಅಂದ್ರೆ ಒಂದನೇದ್ ಮಾತ್ರ ಸರಿ ಅಂತಕ್ಕಂಥದ್ದು, ಹೌದಾ? ಒಂದನೇದ್ ಮಾತ್ರ ಸರಿ. ಯಾಕಂತಂದ್ರೆ ಮಹಮ್ಮದ್ ಗೋರಿ ಏನಪ್ಪಾ ಅಂತಂದ್ರೆ ಸಾವಿರದ ಮೂವತ್ತರಲ್ಲಿ ಮರಣ ಹೊಂದ್ತಾನೆ. ಉತ್ಬಿ ಮಹಮ್ಮದ್ನ ಸ್ವಂತ ಚರಿತ್ರಕಾರನಾಗಿರ್ತಾನೆ. ತಾರಿಕ್ ಇ ಯಾಮಿನಿ, ತಾರಿಕ್ ಇ ಯಾಮಿನಿ ಎನ್ನುವಂಥದ್ದು ಇವನು ಇವನು ರಚಿಸಿದ ಕೃತಿಯಾಗಿತ್ತು. ಸೊ ಅಲ್ಲಿ ಬಿ ಸಾವಿರದ ಮೂವತ್ತ್ ಮೂ ಮೂವತ್ತೊಂದಿತ್ತು, ತಪ್ಪು. ಸಾವಿರದ ಮೂವತ್ತರಲ್ಲಿ ಆತ ಮರಣವನ್ನು ಹೊಂದಿರ್ತಾನೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಹಳೆಯ ಶಿಲಾಯುಗದ ಜನರಿಗೆ ಈ ಕೆಳಗಿನ ಯಾವುದರ ಪರಿಚಯ ಇರಲಿಲ್ಲ? ಹಳೆಯ ಶಿಲಾಯುಗದ ಜನರಿಗೆ ಈ ಕೆಳಗಿನ ಯಾವುದರ ಪರಿಚಯ ಇರಲಿಲ್ಲ? ನಿಮ್ಮ ಆಯ್ಕೆಗಳು ಬೆಂಕಿ, ಮಡಕೆ, ಕೃಷಿ, ಈ ಮೇಲಿನ ಯಾ ಈ ಮೇಲಿನ ಮೂರು. ಬೆಂಕಿ, ಮಡಕೆ, ಕೃಷಿ, ಈ ಮೇಲಿನ ಮೂರು ಅಂತ ಇದೆ. ಹಾಗಾದ್ರೆ ನಿಮ್ಮ ಸರಿಯಾದ ಆಯ್ಕೆ ಯಾವುದು? ಹಳೆ ಶಿಲಾಯುಗದ ಜನರಿಗೆ ಈ ಕೆಳಗಿನ ಯಾವುದರ ಪರಿಚಯ ಇರಲಿಲ್ಲ. ಓಕೆ, ಎ ಅಂತ ಕೆಲವರು ಕೊಡ್ತಾ ಇದ್ರಿ. ಮೇಲಿನ ಮೂರೂ ಪರಿಚಯ ಇರಲಿಲ್ಲ ಸ್ನೇಹಿತರೆ, ಮೂರೂ ಪರಿಚಯ ಇರಲಿಲ್ಲ. ಬೆಂಕಿ ಪರಿಚಯ ಇರಲಿಲ್ಲ, ಮಡಿಕೆ ಪರಿಚಯ ಇರಲಿಲ್ಲ, ಕೃಷಿ ಪರಿಚಯ ಕೂಡ ಇರಲಿಲ್ಲ, ಹೌದಾ? ಸೊ ಇಲ್ಲಿ ಏನಂತಂದ್ರೆ ಬಹುತೇಕ ಬೇಟೆ ಆಡಿ ಏನಪ್ಪಾ ಅಂದ್ರೆ ಇವರು ಇಲ್ಲಿ ಜೀವನವನ್ನ ನಡೆಸ್ತಾ ಇದ್ರು ಹಳೆಯ ಶಿಲಾಯುಗದ ಜನರು. ಇವರು ನಿಗ್ರೋ ಜನಾಂಗಕ್ಕೆ ಸೇರಿದವರಾಗಿದ್ರು. ಓಕೆ, ಇನ್ನ ಇವರ ಎತ್ತರ ಕಡಿಮೆ ಇತ್ತು, ಕಪ್ಪು ಚರ್ಮ, ಒರಟು ಕೂದಲು ಮತ್ತು ಚಪ್ಪಟೆ ಮೂಗನ್ನು ಕೂಡ ಇವರು ಹೊಂದಿರ್ತಾರೆ. ಸೊ ಡಿ ಸರಿಯಾದ ಆಯ್ಕೆ ಆಗಿತ್ತು. ನೆಕ್ಸ್ಟ್ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ಈ ಕೆಳಗಿನ ಯಾವ ಯುಗದಲ್ಲಿ ಮಾನವನು ಬೆಂಕಿಯ ಉಪಯೋಗ ತಿಳಿದುಕೊಂಡನು? ಈ ಕೆಳಗಿನ ಯಾವ ಯುಗದಲ್ಲಿ ಮಾನವ ಬೆಂಕಿಯ ಉಪಯೋಗವನ್ನ ತಿಳ್ಕೊಂತಾನೆ? ನಿಮ್ಮ ಆಯ್ಕೆಗಳು ಹಳೆಯ ಶಿಲಾಯುಗ ಎನ್ನುವಂಥದ್ದು ಹಳೆಯ ಶಿಲಾಯುಗ, ಬಿ ಮಧ್ಯ ಶಿಲಾಯುಗ, ಸಿ ಹೊಸ ಶಿಲಾಯುಗ, ಡಿ ಲೋಹಯುಗ. ನಿಮ್ಮ ಆಯ್ಕೆ ಯಾವುದು? ನಿಮ್ಮ ಉತ್ತರ ಯಾವುದು? ಈ ಕೆಳಗಿನ ಯಾವ ಯುಗದಲ್ಲಿ ಮಾನವ ಬೆಂಕಿ ಉಪಯೋಗ ತಿಳಿದುಕೊಂಡ ಅಂತಂದ್ರೆ ಹಳೆ ಶಿಲಾಯುಗದಲ್ಲಿ ಗೊತ್ತಿರಲಿಲ್ಲ, ಆದ್ರೆ ಮಧ್ಯ ಶಿಲಾಯುಗದಲ್ಲಿ ಏನಾಗುತ್ತಾ ಆ ಮಾನವನ ಬೆಂಕಿ ಉಪಯೋಗವನ್ನ ತಿಳ್ಕೊಂತಾನೆ. ಸೊ ಒಂದ್ಸಲ ಏನಾಗತ್ತಾ, ಕಾಡ್ಗಿಚ್ಚಿನಿಂದ ಬೆಂಕಿ ಹೊತ್ಕೊಂಡಾಗ ಅಲ್ಲಿರುವಂತಹ ಕಾಡು ಪ್ರಾಣಿಗಳೆಲ್ಲವೂ ಕೂಡ ಸುಟ್ಟು ಕರಕಲಾಗಿರ್ತದ. ಅದನ್ನ ಅವನು ತಿಂದಾಗ ಆ ಒಂದು ಬೆಂಕಿ ಇಂದ ಬೆಂದಂತಹ ಮಾಂಸ ರುಚಿಯಾಗಿ ಅವನ್ ಹತ್ತದ ಎನ್ನುವಂಥದ್ದು. ಸೊ ಆದ್ರಿಂದ ಏನಾಗ್ತಾನ, ಅವನು ಬೆಂಕಿ ಉಪಯೋಗವನ್ನ ತಿಳ್ಕೊಂತಾನೆ. ಅಲ್ಲಿಂದ ಹಸಿ ಮಾಂಸ ಎಲ್ಲ ತಿನ್ನೋದನ್ನ ಬಿಟ್ಟು ಬೇಯಿಸಿ ತಿನ್ನೋದನ್ನ ಶುರು ಮಾಡ್ತಾನೆ. ಮಡಿಕೆಗಳನ್ನ ತಯಾರಿಸೋದನ್ನ ಶುರು ಮಾಡ್ತಾನೆ. ಪ್ರಾಣಿ ಸಾಕಲು ಆರಂಭಿಸ್ತಾನೆ. ಸತ್ತವರನ್ನ ಹೂಳುವುದನ್ನು ಕೂಡ ಮಧ್ಯ ಶಿಲಾಯುಗದಲ್ಲೇ ಕಲಿತಾನಾತ. ಹಾಗಾಗಿ ಬಿ ಸರಿಯಾದ ಉತ್ತರವಾಗಿತ್ತು.
ನೆಕ್ಸ್ಟ್ ನೋಡ್ರಿ, ಎಸ್, ಇನ್ನೂ ಐದು ಪ್ರಶ್ನೆಗಳಿದಾವೆ, ಇನ್ನೂ ಐದು ಪ್ರಶ್ನೆಗಳಿದಾವೆ. ಅದಕ್ಕಿಂತ ಮುಂಚೆ ನಿಮಗೆ ಮಾಹಿತಿ, ಓಕೆ, ಅನ್ ಅಕಾಡೆಮಿಲಿ ನೀವು ಕೂಡ ಸಬ್ಸ್ಕ್ರಿಪ್ಷನ್ ಪಡ್ಕೊಂಡು ಜಾಯಿನ್ ಆಗಬಹುದು. ನನ್ನ ತರಗತಿಗಳು ಮತ್ತು ಬೇರೆ ಎಜುಕೇಟರ್ಸ್ ತರಗತಿಗಳು, ಪಿ ಡಿ ಎಫ್ ಮಾಹಿತಿ, ಟೆಸ್ಟ್ಗಳು ಎಲ್ಲವನ್ನು ಕೂಡ ಪಡಿಬಹುದಾಗಿರ್ತದೆ. ಈ ತರ ನೋಡಬಹುದು, ರಮೇಶ್ ಲೈವ್ ಅಥವಾ ಆರ್ ಸಿ ಸಿ ಟೆನ್ ಅಂತ ರೆಫರ್ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯಿನ್ ಆಗಬಹುದು. ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ತರ ಪೇಜ್ ಓಪನ್ ಆಗುತ್ತಾ. Have a refer ಕೋಡನ್ನು ಅಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಕೊಡ್ತೀರಾ. ಆಫರ್ ಗ್ರೇಟ್ ಅಂತ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡ್ರಿ. ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಓದ್ಕೊಡ್ರಿ. ಇ ಎಮ್ ಐ ಬೇಕಾದ್ರೆ ಇದನ್ನ ಚೂಸ್ ಮಾಡ್ರಿ, ಈ ತರ ಆಪ್ಷನ್ ಬರುತ್ತಾ. ಓಕೆನಾ? H D F C debit card, Bajaj Finserv ಉಳಿದಂತ ಕ್ರೆಡಿಟ್ ಕಾರ್ಡ್ ಯಾವ್ದಾರ ಒಂದನ್ನ ಯೂಸ್ ಮಾಡಿ ಜಾಯ್ನ್ ಆಗ್ಬಹುದು. ಅಥವಾ ಫುಲ್ ಪೇಮೆಂಟ್ ಮಾಡೋಂಗಿದ್ರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಯೂಸ್ ಮಾಡ್ರಿ. ನನ್ನ ಒಂದು ನಂಬರ್ ಅಂದ್ರೆ seven zero one nine eight two zero eight seven zero WhatsApp ಆಗಿರ್ತದೆ, ವಾಟ್ಸಪ್ ಮಾಡ್ರಿ. ಓಕೆ, ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ರಿ. ಸಿಂಧೂ ನಾಗರಿಕತೆಯ ಸ್ಥಳವಾದಂತಹ ಕಾಲಿಬಂಗನ್ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಸಿಂಧೂ ನಾಗರಿಕತೆಯ ಸ್ಥಳವಾದ ಕಾಲಿಬಂಗನ್ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ನಿಮ್ಮ ಆಯ್ಕೆಗಳು option A Punjab, B Gujarat, C Uttar Pradesh, ಇನ್ನು ಡಿ ರಾಜಸ್ಥಾನ. ಸೊ ನಿಮ್ಮ ಸರಿಯಾದ ಆಯ್ಕೆ ಯಾವುದು? ನಿಮ್ಮ ಉತ್ತರ ಏನಾಗಿರ್ತದೆ? ಬಿ ಕೊಡ್ತಿದ್ರಿ, ಡಿ ಕೊಡ್ತಿದ್ರಿ. ಕಾಲಿಬಂಗನ್ ಎಂತಕ್ಕಂತಹ ಒಂದು ಸಿಂಧೂ ನಾಗರಿಕತೆಯ ಪ್ರಮುಖ ಸ್ಥಳ ರಾಜಸ್ಥಾನದಲ್ಲಿ ಕಂಡುಬರ್ತದ. ರಾಜಸ್ಥಾನದಲ್ಲಿ ಕಂಡು ಬರ್ತಾ ಇದ್ದು ಇದನ್ನ ಬಿ ಕೆ ಥಾಪರ್ ಎಂಬಂತಹ ಪ್ರಾಕ್ತನ ಶಾಸ್ತ್ರಜ್ಞರು ಏನ್ ಮಾಡಿರ್ತಾರೆ, ಸಂಶೋಧನೆ ಮಾಡಿರ್ತಾರೆ. ಯಾರು? B K Thapar. Rajasthan ಸರಿಯಾದ ಉತ್ತರವಾಗಿತ್ತು. ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಭಾರತಕ್ಕೆ ಓಕೆ ಭಾರತಕ್ಕೆ ಪ್ರಥಮ ಪೋರ್ಚುಗೀಸ್ ವೈಸ್ರಾಯ್ ಆಗಿ ಬಂದವರು ಯಾರು? ಭಾರತಕ್ಕೆ ಪ್ರಥಮ ಪೋರ್ಚುಗೀಸ್ ವೈಸ್ರಾಯ್ ಆಗಿ ಬಂದವರು ಯಾರು? ನಿಮ್ಮ ಆಯ್ಕೆಗಳು option A Henry List Lisbon ಅನ್ನುವಂಥದ್ದು, Henry Lisbon, B Vasco da Gama, ಇನ್ನು ಸಿ ಕೆಬ್ರಾಲ್, ಇನ್ನು D Francisco de Almeida. So ಇಲ್ಲಿ ಸರಿಯಾದ ಉತ್ತರ ಯಾವುದು? Francisco de Almeida. So D ಅಂತ ಕೊಡ್ತಾ ಇದ್ರಿ ಅಂತಂದ್ರೆ ನಿಮ್ಮ ಉತ್ತರ ಸರಿ, option D Francisco de Almeida. ಈತ ಏನಪ್ಪಾ ಅಂತಂದ್ರೆ ಭಾರತಕ್ಕೆ ಬಂದಂತಹ ಒಬ್ಬ ಪೋರ್ಚುಗೀಸ್ ವೈಸ್ರಾಯ್. ಪೋರ್ಚುಗೀಸ್ ವಸಾಹತುಗಳನ್ನ ರಕ್ಷಣೆ ರಕ್ಷಣೆ ಮಾಡೋದಕ್ಕೋಸ್ಕರ ಹದಿನೈದು ನೂರ ಐದರಲ್ಲಿ ಭಾರತಕ್ಕೆ ಈತ ಬಂದಿರ್ತಾನೆ. ನೆಕ್ಸ್ಟ್ ಪ್ರಶ್ನೆಗೆ ಬನ್ರಿ. ಪ್ರಥಮ ಪಾಣಿಪತ್ ಕದನ ಯಾವಾಗ ನಡೀತು? ಪ್ರಥಮ ಪಾಣಿಪತ್ ಕದನ ನಡೆದದ್ದು ಯಾವಾಗ? ನಿಮ್ಮ ಆಯ್ಕೆಗಳು ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಇಪ್ಪತ್ತೊಂದು ಏಪ್ರಿಲ್ ಹದಿನೈದು ನೂರ ಇಪ್ಪತ್ತಾರು, ಬಿ ಹನ್ನೆರಡು ಮಾರ್ಚ್ ಹದಿನೈದು ನೂರ ಇಪ್ಪತ್ತಾರು, ಸಿ ಇಪ್ಪತ್ತೈದು ಏಪ್ರಿಲ್ ಹದಿನೈದು ನೂರ ಇಪ್ಪತ್ತಾರು, ಇನ್ನು ಡಿ ಹನ್ನೊಂದು ಏಪ್ರಿಲ್ ಹದಿನೈದು ನೂರ ಇಪ್ಪತ್ತಾರು. ನಿಮ್ಮ ಆಯ್ಕೆ ಯಾವುದು? ಪ್ರಥಮ ಪಾಣಿಪತ್ ಕದನ ನಡೆದಂತಹ ವರ್ಷ.
ಓಕೆ, ಇಲ್ಲಿ ಸರಿಯಾದ ಉತ್ತರ ನೋಡೋಣ ಸ್ನೇಹಿತರೆ. ಯಾರು ಎ ಕೊಡ್ತೀರಿ ನಿಮ್ಮ ಉತ್ತರ ಸರಿ, ಹೌದಾ? ಎ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಏಪ್ರಿಲ್ ಇಪ್ಪತ್ತೊಂದು ಹದಿನೈದು ಇಪ್ಪತ್ತಾರರಲ್ಲಿ ಪ್ರಥಮ ಪಾಣಿಪತ್ ಕದನ ನಡೀತು. ಯಾರ್ಯಾರಿಗೆ? ಇಬ್ರಾಹಿಂ ಲೋಧಿ ಮತ್ತು ಬಾಬರ್ನ ನಡುವೆ ನಡ ನಡೀತದ ಇದು, ಹೌದಾ? ಸೊ ಈ ಒಂದು ಕದನ ಅರ್ಧದ ಅರ್ಧ ದಿನದಲ್ಲೇ ಮುಗಿದು ಹೋಗ್ತದ, ಬಾಬರ್ನ್ಗೆ ಜಯ ಸಿಗ್ತದ. ಈ ಕದನದಿಂದ ಬಾಬರ್ ಏನ್ ಮಾಡ್ತಾನೆ? ಬಾದ್ಶಹ ಬಾದ್ಶಹ ಎಂಬ ಬಿರುದನ್ನು ಧರಿಸ್ತಾನೆ. ಬಾದ್ಶಹ ಅಂತ ಬಿರುದನ್ನ ಬಾಬರ್ ಧರಿಸ್ತಾನೆ. ಶೇರ್ ಶಾನೊಡನೆ ಮಾಡಿದಂತಹ ಹುಮಾಯೂನನ ಅತ್ಯಂತ ನಿರ್ಣಾಯಕ ಯುದ್ಧ ಯಾವುದು? ಶೇರ್ ಶಾನೊಡನೆ ಮಾಡಿದಂತಹ ಹುಮಾಯೂನನ ಅತ್ಯಂತ ನಿರ್ಣಾಯಕ ಯುದ್ಧ ಯಾವುದು? ನಿಮ್ಮ ಆಯ್ಕೆಗಳು ಚುನಾರ್ಗರ್ ಕದನ, ಬಿ ಚೌಸ್ ಕದನ, ಸಿ ಕನೋಜ್ ಕದನ ಅಥವಾ ಬಿಲ್ಗ್ರಾಮ್ ಕದನ ಅಂತ ಕೂಡ ಕರೀತಾರೆ, ಇನ್ನು ಡಿ ದೆಹಲಿ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಕೆಲವರು ಸಿ, ಕೆಲವರು ಬಿ ಕೊಡ್ತಾ ಇದ್ರಿ. ಕನೋಜ್ ಅಥವಾ ಬಿಲ್ಗ್ರಾಮ್ ಕದನ ಅಂತಕ್ಕಂಥದ್ದು ಮೇ ಹದಿನೇಳು ಹದಿನೈದುನೂರ ನಲವತ್ತರಂದು ನಡೆದಂತ ಈ ಕದನದಲ್ಲಿ ಹುಮಾಯೂನ್ ಸೋತೋಗ್ತಾನೆ. ಸೋತು ದೇಶಭ್ರಷ್ಟನಾಗಿ ಅಲ್ಲಿಂದ ಕಾಲ್ ಕೇಳ್ತಾನೆ, ಓಡೋಗ್ತಾನೆ. ಶೇರ್ ಶಾ ಜಯಗಳಿಸ್ತಾನೆ. ಕೊನೆ ಪ್ರಶ್ನೆ ಸ್ನೇಹಿತರೆ, ಹದಿನೈದುನೂರ ಐವತ್ತೈದರಲ್ಲಿ ಡ್ಯಾಶ್ ರಿಂದ ಹುಮಾಯೂನ್ ದೆಹಲಿಯನ್ನ ಪುನಃ ವಶಪಡಿಸಿಕೊಂಡನು. ಹದಿನೈದುನೂರ ಐವತ್ತೈದರಲ್ಲಿ ಡ್ಯಾಶ್ ರಿಂದ ಹುಮಾಯೂನ್ ದೆಹಲಿಯನ್ನ ಪುನಃ ವಶಪಡಿಸಿಕೊಳ್ತಾನೆ. ಯಾರಿಂದ? ಆಪ್ಷನ್ ಎ ಇಸ್ಲಾಂ ಶಾನಿಂದ, ಬಿ ಮಹಮ್ಮದ್ ಆದಿಲ್ ಶಾನಿಂದ, ಸಿ ಇಬ್ರಾಹಿಂ ಶಾನಿಂದ, ಇನ್ನು ಡಿ ಸಿಕಂದರ್ ಸೂರಿಯಿಂದ. ಸೊ ಯಾರಿಂದ ಈತ ತನ್ನ ಒಂದು ಸಾಮ್ರಾಜ್ಯವನ್ನ ಮತ್ತೆ ವಶಪಡಿಸ್ಕೊಂತಾನೆ? ನಿಮ್ಮ ಉತ್ತರ ಯಾವುದಿಲ್ಲಿ? ಓಕೆ, ಸಿ ಅಂತ ಕೊಡ್ತಾ ಇದ್ರಿ, ಕೆಲವರು ಎ ಕೊಡ್ತಾ ಇದ್ರಿ. ಸಿಕಂದರ್ ಸೂರಿ ಅಂತಕ್ಕಂಥದ್ದು ಸ್ನೇಹಿತರೆ, ಸಿಕಂದರ್ ಸೂರಿ. ಹದಿನೈದುನೂರ ನಲವತ್ತೈದರಲ್ಲಿ ಏನಾಗುತ್ತಾ, ಶೇರ್ ಶಾ ನಿಧನ ನಿಧನಾಗ್ತಾನೆ, ಮರಣವಂತಾನೆ. ಆಮೇಲೆ ಅವನ ಮಗ ಇಸ್ಲಾಂ ಶಾ ಅಧಿಕಾರಕ್ಕೆ ಬಂದ, ಅವನು ಬಹುಬೇಗ ಸತ್ತೋಗ್ತಾನೆ. ಆಗ ಅಫ್ಘಾನ್ ಸರ್ದಾರರಲ್ಲಿ ಒಡಕುಂಟಾಗ್ತದೆ. ಸೊ ಅವಾಗ ಏನಾಗತ್ತ, ದೆಹಲಿ ಸಿಂಹಾಸನದಲ್ಲಿದ್ದಂತಹ ಸಿಕಂದರ್ ಸೂರಿ ದುರ್ಬಲನಾಗಿದ್ದ. ಇದೇ ಸಮಯವನ್ನ ಏನಪ್ಪಾ ಅಂದ್ರೆ ಸದುಪಯೋಗ ಪಡಿಸ್ಕೊಂಡಂತಹ ಈತ ಯಾರು, ಹುಮಾಯೂನ್ ಏನ್ ಮಾಡ್ತಾನೆ, ಮತ್ತೆ ಏನ್ ಮಾಡ್ತಾನೆ, ತನ್ನ ಒಂದು ದೆಹಲಿಯನ್ನ ವಶಪಡಿಸ್ಕೊಂತಾನೆ ಅನ್ನುವಂಥದ್ದು. ಓಕೆ, ಸೊ ಡಿ ಸರಿ ಉತ್ತರವಾಗಿತ್ತು. ಇದಿಷ್ಟಾಗಿತ್ತು ಇವತ್ತಿನ ತರಗತಿ ಸ್ನೇಹಿತರೆ. ನಿಮ್ಗೆ ಈ ಒಂದು ವಿಡಿಯೋ ಪ್ರಶ್ನೆಗಳು ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಓಕೆ, ಸೊ Ramesh ಲೈವ್ ಅಂತಕ್ಕಂಥ ಒಂದು ರಫಲ್ ಕೋಡ್ ಅಥವಾ ಆರ್ ಸಿ ಸಿ ಟೆನ್ ಅನ್ನುವಂಥ ರಫಲ್ ಕೋಡನ್ನು ಯೂಸ್ ಮಾಡಿಕೊಂಡು ನೀವು ಕೂಡ ಜಾಯಿನ್ ಆಗಬಹುದಾಗಿರುತ್ತೆ. R C C ten. Okay, ಮತ್ತೆ ಭೇಟಿಯಾಗೋಣ ನಾಳೆ ಬೆಳಗ್ಗೆ ಏಳು ಹದಿನೈದಕ್ಕೆ. ಏಳು ಹದಿನೈದಕ್ಕೆ ನಾಳೆ ಕ್ಲಾಸ್ ಇರ್ತದ, ಜಾಯ್ನ್ ಆಗ್ರಿ. ತಮ್ಮೆಲ್ಲರಿಗೂ ಕೂಡ ಶುಭರಾತ್ರಿ, ಗುಡ್ ನೈಟ್. ಧನ್ಯವಾದ ಸ್ನೇಹಿತರೆ.